ಕಚೇರಿಯಿಂದ ತನಿಖಾಧಿಕಾರಿಯಾಗಿದ್ದಂಥ ಎಸ್ ಪಿ ಉದೇಶ್ ಅವರು ಏನು special court, people's representative court ಒಂದು ಆದೇಶ ಮಾಡಿತ್ತು, ಗವರ್ನರ್ ಪ್ರಾಸಿಕ್ಯೂಷನ್ ಅನುಮತಿಯನ್ನ ಕೊಟ್ಟ ನಂತರ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಶಿಫಾರಸಿನ ಮೇರೆಗೆ, ಅವರ ಇನ್ಫ್ಲೂಯೆನ್ಸ್ ಮೇರೆಗೆ, ಅವರ ಮಿಸ್ಯೂಸ್ ಆಫ್ ಪವರ್ನ ಆಧಾರವನ್ನು ಇಟ್ಕೊಂಡು ಹದಿನಾಲ್ಕು ಸೈಟ್ಗಳನ್ನ ಪರ್ಯಾಯವಾಗಿ ಕೊಟ್ಟಂತದ್ದನ್ನ ಸ್ನೇಹಮಯಿ ಕೃಷ್ಣ ಅಂತ ಒಬ್ಬ ಆರ್ ಟಿ ಐ ಕಾರ್ಯಕರ್ತರು ಕೋರ್ಟ್ಗೆ ಹೋಗಿದ್ರು. ಅವ್ರ ಜೊತೆನಲ್ಲಿ ಪ್ರದೀಪ್ ಕುಮಾರ್ ಮತ್ತೆ ಟಿ ಜಿ ಅಬ್ರಾಮ್ ಮೂರು ಜನ ಹೋಗಿದ್ರು. ಆ ಮೂರು ಜನದ ಅಪ್ಲಿಕೇಶನ್ಸ್ ನ ಗವರ್ನರ್ ಪರಿಗಣಿಸಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ಮೇಲೆ ಅಲ್ಲಿನ ಪೀಪಲ್ಸ್ ರೆಪ್ರೆಸೆಂಟೇಟಿವ್ ಕೋರ್ಟು ಮೈಸೂರು ಲೋಕಾಯುಕ್ತಗೆ ಒಂದು ಡೈರೆಕ್ಷನ್ಸ್ ಕೊಟ್ಟಿತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ತಿಂಗಳಲ್ಲಿ, ಇದನ್ನ ಕೂಲಂಕುಷವಾಗಿ ತನಿಖೆ ಮಾಡಿ ವರದಿಯನ್ನ ಕೊಡಬೇಕು ಅಂತ. ಈಗ ವರದಿ ಸಂಪೂರ್ಣವಾದಂತ ತನಿಖೆಯನ್ನ ಮಾಡಿ ಅವರು they have their own set of investigating team. Lokayukta ಅನ್ನುವಂಥದ್ದು ಸ್ವಾಯತ್ತತೆ ಹೊಂದಿರುವಂತ ಒಂದು ಸಂಸ್ಥೆ. ಪಾಪ ಆರ್ ಟಿ ಐ ಕಾರ್ಯಕರ್ತ ನಿರಂತರವಾಗಿ ಲೋಕಾಯುಕ್ತ ವಿರುದ್ಧನೇ ಆಪಾದನೆ ಮಾಡುವಂಥದ್ದು, ಆರೋಪ ಮಾಡುವಂಥದ್ದು, ಸುಳ್ಳು ಆರೋಪಗಳನ್ನ ಮಾಡುವಂತ ಕೆಲಸವನ್ನ ಆರ್ ಟಿ ಐ ಕಾರ್ಯಕರ್ತನ ಮೂಲಕ ಬಿಜೆಪಿ ಮತ್ತೆ ಜೆಡಿಎಸ್ ನಿರಂತರವಾಗಿ ಏನ್ ಮಾಡ್ತಾ ಇದ್ರು, ಲೋಕಾಯುಕ್ತ ಪೊಲೀಸು, ಲೋಕಾಯುಕ್ತ ಮಾನ್ಯ ಮುಖ್ಯಮಂತ್ರಿಗಳ ಕಂಟ್ರೋಲ್ ಬರುತ್ತೆ, ಅವರ ಕೈ ಕೆಳಗಡೆ ಇರುತ್ತೆ, ನನಗೆ ತನಿಖೆಯಲ್ಲಿ ನಂಬಿಕೆ ಇಲ್ಲ, ತನಿಖೆ ಲೋಕಾಯುಕ್ತ ತನಿಖೆ ಮಾಡಿ ಅಂತ ಹೋಗಿದ್ದು ಇವರೇನೆ. ಕೋರ್ಟ್ಗೆ ಹೋಗಿ ನಮ್ಗೆ ಲೋಕಾಯುಕ್ತ ತನಿಖೆ ಆಗ್ಬೇಕು ಅನ್ನುವಂಥದ್ದು ಕೇಳ್ಕೊಂಡಿದ್ದು ಇವರೇನೆ. ಅದರ ಆಧಾರದ ಮೇರೆಗೆ ತನಿಖೆ ಮಾಡುವಂಥದಕ್ಕೆ ಆದೇಶ ಕೊಟ್ಟ ಮೇಲೆ ತನಿಖೆ ನಡೀತಾ ಇರುವಂತ ಸಂದರ್ಭದಲ್ಲಿ ಸಿಬಿಐ ಕೊಡಿ ಅಂತ ಕೋರ್ಟ್ಗೆ ಹೋಗಿದ್ದು ಇವರೇನೆ. ಸಿಬಿಐ ಕೊಡುವಂಥದಕ್ಕೆ ಅವಕಾಶ ಇಲ್ಲ, ಅದ್ರಲ್ಲಿ ಏನ್ ಆ ತರ ಸೀರಿಯಸ್ ಸೀರಿಯಸ್ ಆದಂತ ವಿಚಾರಗಳೆಲ್ಲ ಕಂಡು ಬರ್ತಾ ಇಲ್ಲ ಅಂತ ಹೈಕೋರ್ಟ್ ಆಫ್ ಕರ್ನಾಟಕ ಅದನ್ನ ಮೊನ್ನೆ ಇತ್ತಿ ಅರ್ಜಿಯನ್ನ ಇತ್ಯರ್ಥ ಮಾಡ್ತು. ಲೋಕಾಯುಕ್ತ ತನಿಖೆ ಮಾಡ್ಲಿ ಅಂತ ಅವರ ಆದೇಶವನ್ನು ಕೊಟ್ಟರು. ಲೋಕಾಯುಕ್ತಕ್ಕೆ ಮೊದಲನೇ ವರದಿಯಾಗಿ ಸ್ನೇಹಮಯಿ ಕೃಷ್ಣ ಅನ್ನುವರಿಗೆ ಒಂದು ನೋಟಿಸ್ ಅನ್ನ ಕೊಟ್ಟಿರುವಂತದ್ದು ಪ್ರತಿ ನನ್ನ ಹತ್ರನೂ ಇದೆ, ಅವ್ರಿಗೆ ಕೊಟ್ಟಿರುವಂತದ್ದು ಸ್ನೇಹಮಯಿ ಕೃಷ್ಣ ಅವರಿಗೆ ಕೊಟ್ಟಿದ್ದಾರೆ. ಇದರಲ್ಲಿ ಬಹಳ ಪ್ರಮುಖವಾಗಿ ನಾಲ್ಕು ಅಂಶಗಳನ್ನ ಅವರು ಉಲ್ಲೇಖ ಮಾಡಿದ್ದಾರೆ. ತಮ್ಮ ಮೂಲಕ ನಾನು ಜನಸಾಮಾನ್ಯರಿಗೆ ತಿಳಿಸುವಂತದಕ್ಕೆ ಬಯಸ್ತೀನಿ. ಸಿವಿಲ್ ಸ್ವರೂಪವಾಗಿದ್ದೆ ಈ case, it is not a criminal offence issue, ಇದು ಸಿವಿಲ್ ಕೇಸ್ ಆಗಿರುವಂತದ್ದು. ಎರಡನೇದು ತನಿಖೆ ನಡೆಸುವುದು ತಕ್ಕದಲ್ಲವೆಂದು, ಮೂರನೇದು ಸಂಗತಿ ಅಥವಾ ಕಾನೂನು ತಪ್ಪು ತಿಳುಕು ತಿಳುವಳಿಕೆ ಎಂದು, ನಾಲ್ಕನೇದು ಕ್ರಮ ಜರುಗಿಸತಕ್ಕದಲ್ಲವೆಂದು, ಇದರ ಅಡಿಯಲ್ಲಿ ತನಿಖೆ ನಡೆಸದೆ ವಜಾ ಮಾಡಿದ ಮೊಕದ್ದಮೆಗಳು ಬರುತ್ತವೆ. ಐದನೇದು ಸಾಕ್ಷ್ಯಾಧಾರಗಳ ಕೊರತೆ ಎಂದು ಕಂಡು ಬಂದಿದ್ದು, ಈ ವರದಿಯನ್ನು ವಿರೋಧಿಸುವುದಿದ್ದರೆ ತಾವು ಈ ನೋಟಿಸ್ ತಲುಪಿದ ಒಂದು ವಾರದೊಳಗಾಗಿ ಮೇಲೆ ನಮೂದಿಸಿದ ಮ್ಯಾಜಿಸ್ಟ್ರೇಟ್ ಎದುರು ಈ ಬಗ್ಗೆ ವಿಧಿ ವಿರೋಧಿಸಬಹುದಾಗಿದೆ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾವು ಡೇ ಒನ್ ನಿಂದ ಬಿಜೆಪಿಯವರು ಮತ್ತೆ ಜೆಡಿಎಸ್ನವರ ಷಡ್ಯಂತ್ರ ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧ, ಸಿದ್ದರಾಮಯ್ಯನವರ ವಿರುದ್ಧ. ಕಳೆದ ಐದು ವರ್ಷದಲ್ಲಿ ಏನೆಲ್ಲ ಅವರು ಒಳ್ಳೆ ಕೆಲಸಗಳನ್ನ ಮಾಡಿದ್ರು, ಅದನ್ನ ಸಹಿಸ್ಕೊಳಕ್ಕಾಗ್ದೇನೆ ಈಗ ಕಳೆದ ಒಂದು ಮುಕ್ಕಾಲು ವರ್ಷದ ನಿರಂತರವಾಗಿ ಒಳ್ಳೊಳ್ಳೆ ಕೆಲಸಗಳನ್ನ, ಒಳ್ಳೆ ಕಾರ್ಯಕ್ರಮಗಳನ್ನ ಜನರಿಗೆ ಕೊಡುವಂತದನ್ನ ಸಹಿಸ್ಕೊಳಕ್ಕಾಗ್ದೇನೆ ಬಿಜೆಪಿಯವರು ಮತ್ತೆ ಜೆಡಿಎಸ್ನವರು ಒಬ್ಬ ಆರ್ ಟಿ ಐ ಕಾರ್ಯಕರ್ತ ಅಂತ ಸೈಡ್ ಆಕ್ಟರ್ನ ಸೃಷ್ಟಿ ಮಾಡಿ, ಅವನ ಮೂಲಕ ತೇಜೋವಧೆ ಮಾಡಿ ಅವರ ಹೆಸರಿಗೆ ಮಸರಿ ಬಳಿಬೇಕು ಅನ್ನುವಂಥದ್ದು ಏಕೈಕ ಹುನ್ನಾರದಿಂದ ನಿರಂತರವಾಗಿ ಕಳೆದ ಐದಾರು ತಿಂಗಳಿಂದ ಅವರ ಹೆಸರನ್ನ ಕೆಡಿಸುವಂಥದಕ್ಕೆ ಪ್ರಯತ್ನ ನಡೆದ್ರು.